ಮೊದಲಿಗೆ ಹೊಸ ಪದಗಳು: ಚಂದ್ರ, ತಿಂಗಳು, ಇಣುಕಿದರು, ಬಿಂಬ, ಕೊಕ್ಕೆ, ಹಗ್ಗ, ಹುಣ್ಣಿಮೆ, ಕನ್ನಡಿ, ಲೋಹ, ಸಾಧನೆ. ನೆಕ್ಸ್ಟು ಪದಗಳ ಅರ್ಥ. ತಿಂಗಳು ಅಂದರೆ ಚಂದ್ರ, ತಿಂಗಳ ಬೆಳಕು ಅಂದರೆ ಹುಣ್ಣಿಮೆಯ ಬೆಳಕು, ಬಿಂಬ ಅಂದರೆ ನೀರಿನಲ್ಲಿ ಅಥವಾ ಕನ್ನಡಿಯಲ್ಲಿ ಕಂಡಾಗ ಕಾಣುವ ನಮ್ಮ ರೂಪವನ್ನು ನಾವು ಬಿಂಬ ಅಂತ ಹೇಳ್ತೀವಿ. ಕೊಕ್ಕೆ ಅಂದರೆ ಯಾವುದನ್ನಾದರೂ ಹಿಡಿದು ಎಳೆಯಲು ಬಳಸುವ ಲೋಹದ ಅಥವಾ ಮರದ ಸಾಧನಕ್ಕೆ ಕೊಕ್ಕೆ ಅಂತ ಹೇಳ್ತೀವಿ. ರಭಸ ಅಂದರೆ ವೇಗ, ಆಗಸ ಅಂದರೆ ಆಕಾಶ, ಮೆಲ್ಲನೆ ಅಂದರೆ ನಿಧಾನವಾಗಿ ಅಂತ. ನೆಕ್ಸ್ಟು ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಗೋಪಿ ಪುಟ್ಟು ಬಾವಿಯಲ್ಲಿ ಏನು ನೋಡಿದರು? ಉತ್ತರ, ಗೋಪಿ ಪುಟ್ಟು ಬಾವಿಯಲ್ಲಿ ಚಂದ್ರನನ್ನು ನೋಡಿದರು. ಎರಡನೇದು, ಕೊಕ್ಕೆಯನ್ನು ಏಕೆ ತಂದರು? ಉತ್ತರ, ಕೊಕ್ಕೆಯನ್ನು ಚಂದ್ರನನ್ನ ಮೇಲೆತ್ತಲು ತಂದರು. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಪುಟ್ಟು ಏಕೆ ಬಿದ್ದನು? ಉತ್ತರ, ಪುಟ್ಟು ಎಳೆತದ ರಭಸಕ್ಕೆ ಬಿದ್ದನು. ನೆಕ್ಸ್ಟು, ಚಂದ್ರನು ಎಲ್ಲಿದ್ದನು? ಚಂದ್ರನು ಬಾವಿಯಲ್ಲಿದ್ದನು. ಐದನೇ ಪ್ರಶ್ನೆ, ತಾಯಿಗೆ ಪುಟ್ಟು ಏಕೆ ಅಂಜಿದನು? ಉತ್ತರ, ಅಮ್ಮಗೆ ಗೊತ್ತಾದರೆ ನಾ ಕೆಟ್ಟೆ ಎಂದು ಪುಟ್ಟು ಅಂಜಿದನು. ಎರಡು ಮೂರು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ ಒಂದು, ಬಾವಿಯಲ್ಲಿ ಚಂದ್ರನ ಬಿಂಬ ನೋಡಿದಾಗ ಪುಟ್ಟು ಏನು ಮಾಡಿದನು? ಉತ್ತರ, ಬಾವಿಯಲ್ಲಿ ಚಂದ್ರನ ಬಿಂಬವನ್ನು ಕಂಡು ಚಂದ್ರನು ಬಾವಿಗೆ ಬಿದ್ದನು ಎಂದು ಅಯ್ಯೋ ಪಾಪ ಎನ್ನುತ್ತಾ ಮೇಲಕ್ಕೆ ಎತ್ತಬೇಕೆಂದು ಕೊಕ್ಕೆಯನ್ನು ಹುಡುಕಿದರು, ಹಗ್ಗವನ್ನು ಇಳಿಸಿದರು. ಎರಡನೇ ಪ್ರಶ್ನೆ, ಬಾವಿಗೆ ಕೊಕ್ಕೆ ಇಳಿಸಿ ಎಳೆದಾಗ ಏನಾಯಿತು? ಉತ್ತರ, ಬಾವಿಗೆ ಕೊಕ್ಕೆ ಇಳಿಸಿ ಎಳೆದಾಗ ಹಗ್ಗವು ಕೊಕ್ಕೆಯಲ್ಲಿ ಸಿಕ್ಕಿದಾಗ ಚಂದ್ರನು ಸಿಕ್ಕೇ ಸಿಕ್ಕ ಎಂದು ರಭಸದಿಂದ ಎಳೆದಾಗ ಎಳೆತದ ರಭಸಕ್ಕೆ ಪುಟ್ಟುವು ಬಿದ್ದನು.